ಬಾಳ ಚಂದ ಭಜನ ಹಾಡಕತ್ತಿಲೆ ತಮ್ಮ. ಯಾ ಆನಂದ ಮಹಾಭಾರತ ನಿಂದದ ಭೀಮಗ ಹಾದರ್ಗಿತ್ತಿ ಮಗನ ಅಂತ ಬರೆದಿದ್ದ ಐತಿ ಅದ್ರಾಗ. ಹಾದರಗಿತ್ತಿ ಮಗನ ಭೀಮ ಅನ್ನೋದ ತೋರಿಸ್ಬೇಕು ನನಗ. ಹೌದ್ರಿ ಸರ? ಕಮಿಟಿ ಅವ್ರು ನಿಮ್ನ ಕೇಳ್ಕೊಂಡ ಹಾಡವನ. ನನ್ನ ಬಾಯಾಗ ಏನು ಬಾ ಬರ್ತ ಬರ್ತೈತಿ ಅನ್ನೋದು ಏನ್ ನೋಡುವಂತ ಅಂತ ಐತಿ ಅಲ್ಲ ಅದ ಹಾದರಗಿತ್ತಿ ಮಗನ ಭೀಮಾನಿ ಅನ್ನೋದ. ಓಯ್ ತೋರಿಸ್ತೀಯ? ಈಗ ನಾನು ಹಾಡ್ತೇನಿಲ್ಲ, ಹಾಡೋಕ್ಕಿಂತ ಮುಂಜಾನೆ ತೋರಿಸ್ತೀನಿ, ಈಗ ತೋರಿಸ್ತೀಯ?
ಹಲೋ.
ಮುಂಜಾನೆ ತೋರಿಸ್ತೀಯ?
ಮಾಸ್ತರ್ ಇಲ್ಲಿ ಕೇಳ್ರಿ.
ಹಾ, ಹೇಳಿ ಸರ್.
ಬೆಳಗ್ಗೆ ಬುಕ್ ಮುಗಿಸೋಣ.
ಹೌದಲ್ರಿ?
ಒಂದೆರಡು ಪ್ರಶ್ನೆ ಅದಾವು ಇಬ್ಬರು ಮಾಸ್ತರ್ಗೆ.
ಓಕೆ ರೀ.
ರಾಮಾಯಣ ಮಹಾಭಾರತದಲ್ಲಿ ಸ್ವರ್ಗದ ಬಾಗಿಲು ಯಾರು ತೆರೆದಿತ್ತು?
ಧರ್ಮರಾಜಗೆ ತೆರೆದೈತ್ರಿ ಮಹಾಭಾರತ.
ನಾ ಹೇಳಮಟ ಕೇಳ್ರಿ. ರಾಮಾಯಣ ಮಹಾಭಾರತದಲ್ಲಿ ಸ್ವರ್ಗದ ಬಾಗಿಲು ಯಾರಿಗೆ ತೆರೆದಿತ್ತು? ಗುರುವಿಲ್ಲದ ವಿದ್ಯೆ ಯಾರು? ಗುರುವಿಲ್ಲದ ವಿದ್ಯೆ ಯಾರು?
ಏಕಲವ್ಯ ರೀ. ಸ್ವರ್ಗದಾಗ ಯಾರಿಗೆ ಬಾಗ್ಲ ತೆರೆದಿರ್ತೈತಿ ಅಂದ್ರೆ ಧರ್ಮರಾಜಗ, ಇಲ್ಲ ದುರ್ಯೋಧನಗ.
ಶಿಷ್ಯಕ್ಕೆ ಹೋಗುದಿ ವಿದ್ಯೆ.
ಏ ಕೇಳ ಚಿಪ್ಪಾಡಿಯ ಮಗನ, ಇಂಥ ಭಜನೆ ಮಾಡುದ್ರಿಂದ ನಾ ದೂರ ಯಾಕೆ ಉಳ್ದನಿ ಅಂದ್ರ ನಿಮ್ಮಂತರ ಬಾಯಾಗ ಇಂಥ ಶಬ್ದ ಬರ್ತಾವಂತ ಸುಮ್ಮನದನ್ಲೇ ಮಗನ. ನಿನ್ನ ಹೆರದವಳಲ್ಲ, ನಿನ್ನ ಚಂಡಿ ಕೈ ಕೊಟ್ಟ ತಳ ಚಪ್ಪಲಿ ಬಡದ ಕೈ ಬಿಟ್ಬಿಡವನ. ಮತ್ತೆ ನಾನು ಏನಂತ ತಿಳ್ಕೊಂಡಿಲ್ಲ ಹಲಕಟ್ಟ. ಭಜನೆ ಹಾಡೋಲ್ಲ ನಾನಿಂದ ಅದ. ಭಜನಿ ಬೀಳಾಕತ್ತೈತಿ ಅಂದ್ರ ಭಜನಿ ಹುರುಪ್ ಮಾಡಕ್ ಒಂದ್ ಟೆಕ್ನಿಕಲ್ ಇರ್ತೈತಿ, ಬೇದಾಡೋದ್ರಾಗಲ್ಲ. ಸುಮ್ಮನೆ ಸುಳೆ ಮಗನ ಭಜನೆ ಹಾಡೋದು ಹಿಂಗ ಅಂದ್ರ ನೀನ್ ಕ್ಯಾಕಿ ಹೊಡೆದ್ ಬಿಟ್ರ ನಾ ಅದ್ರಗಿತ್ತಿ ಮಗನ ಭೀಮ ಅಂತ ಹಾಡಿದ್ರೆ ಭೀಮನ ಮನ ಒಂದ್ ಸೆಂಟ ಹರ್ಕೋಕಾಗಿಲ್ಲ ನಿಮ್ಗೆ. ನಿಮ್ಮ ಹೆರದವನ್ ನೀವು ಮತ್ತ ಅವಂಗ ಅದ್ರಗಿತ್ತಿ ಮಗನ ಅಂತ ಹಾಡ್ತೀರಿ ನೀವು. ಒಂದೇ ಕಲ್ಲಿ ಅಜ್ಜಾರ್ ಏನ್ ಪ್ರವಚನ ಮಾಡಿ ಹೋಗ್ಯಾರ ಕೇಳಿಲ್ಪ ಸ್ವಾದ್ಗೇಡಿ ಮಗನ. ಏನ್ ಹೇಳಿದ್ರ ಅಜ್ಜಾರಲ್ಲಿ ಒಂದೇ ಸ್ಟೋಟಿಗೆ ಅವಶ್ಯ ಮಾತಾಡ್ರಿ ನಿಮ್ಮ ಬಾಯಾಗ ಇಟ್ಟಿಟ ಇಟ್ಟಿಟ ಇಡ್ತಾರ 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 ಮಾಡ್ಯಾರ ಮಾಡ್ಯಾರ ಅನ್ನೋದಕ್ಕೆ ಈಗ ಹೇಳತ್ತ ನಿನಗೇನ ಎಷ್ಟ ಹಾಡಿದೆ ತಮ್ಮ ನೀನು. ಇಂಥ ಹಾಡ್ ಹಾಡಂದ್ರ ನೋಡ ಕಿವ್ಯಾಗ ಮತ್ತ ಹನಿ ಹನಿ ರಕ್ತಾನ ಬರ್ಬೇಕು ನಿನಗ. ಭೀಮಗ ಹಾದ್ರಗಿತ್ತಿ ಮಗನ ಅಂತ ಹಾಡಿದೆಲ್ಲ ಬೆಳಿಗ್ಗೆ ಬುಕ್ನ್ಯಾಗ ತೋರಿಸಲಿಲ್ಲ ಅಂದ್ರೆ ನಿನ್ನ ಆಟೋ ಗಾಲಿ ಮೂರು ಬಿಚ್ಚಿ ನಿನ್ನ ಮತ್ತೆ ಚಿಪ್ಪಾಡಿ ಹರಕ್ ಮಾಡಿ ಹೋಗ್ತೇನೆ ಓ ಮಗನ.
ಏನ್ರ ಭಜನೆ ಬೀಳ್ತೈತಿ ಅಂದ್ರೆ ಏನ್ರ ಹಾಡಿದ್ರ ಭಜನೆ ಅಲ್ಲ. ನಾನು ಹಾಡ್ಲಿಲ್ರಿ ದೈವ, ನೀವು ಹೇಳಿದ್ರ ಹಾಡ್ತೀನಿ ನೋಡ. ದೈವ ಒಪ್ಪಿಗೆ ಕೊಟ್ರ ನಾನು ಬೆಳಗ್ಗೆ ತೋರಿಸ್ತೇನೆ ಅಂತಾನೆ ಹಾಡ್ಬಿಡ್ತಾನೆ. ಹೇಳ್ರಿ ಆ ಸರ್ ಹೇಳಿ ನನಗ, ನಮ್ ಗುರುಗಳು ಅದಾರ, ಅವ್ರು ಹೇಳಿ ನೋಡ್ಬೇಕಾರೆ ನನ್ನ ಬಾಯಾಗ ಹೆಂಗ್ ಬರ್ತಾವ ಅಕ್ಷರ ಅನ್ನೋದ್ನ. ನೀವೆಲ್ಲ ಕೊಡೋ ಮಟ್ಟ ಹಾಡಲ್ರಿ, ಯಾಕಂದ್ರ ನಾ ಕೆಡಿಸ್ಕೊಂಡು ಹೋಗಮಲ್ಲ. ತಿಳಿಗೇಡಿ ಸುಳೆ ಮಕ್ಕಳ ಕಡೆ ನಾನು ತಲೆ ಕೊಟ್ರ ನನ್ನ ತಿಳುವಳಿಕೆಗೆ ಬೆಂಕಿ ಹತ್ತತಿ. ನೀವೇನಂತೀರಿ ಅದಕ್ಕೆ ಹೆಸರ?
ನಾನು ಮೊದಲ ವಾರ್ನಿಂಗ್ ಮಾಡೀನಿ.
ಹಾ ಸರ್.
ಅವಾಚ್ಯ ಶಬ್ದ ಆಡ್ಬೇಡ್ರಿ.
ಮತ್ತೇನಾತ್ರಿ ಈಗ ಅದ ಅವ್ನ ಬಾಳೆ?
ಶಿವರಾತ್ರಿಯಾಗ ಇದ ಗದ್ದಲಾಗಿ ಹೊಲಗಿರಾಗೈತಿ.
ಮತ್ ನೀವು ಅವ್ನ ಬಾಯಾಗ ಬಂದ ತರಬೇಕಾಯ್ತ್ರಿ, ನೀವು ತರಬೇಕಾಗಿತ್ರಿ.
ರಾಮಾಯಣ ಮಹಾಭಾರತದಾಗ ಬೇದಾಡ್ರಿ, ನಾವು ಬೇಡ ಅಂತಲ್ಲ.
ನೀವು ಹಾಡು ಮಟ್ಟ ಹೆಂಗ್ ಸುಮ್ಮನೆ ಕುಂತ್ರಿ ಅಂತ ನಾನು.
ಅದಕ್ಕೆ ಅವ್ರ ಮಸ್ತರ್ ನಾನು ಬೆಳಿಗ್ಗೆ ಬುಕ್ ನೋಡುವ ಗುರುಗಳ, ನೀವು ದಯವಿಟ್ಟು
ಈಗ ನಂದು ಬೆಳಿಗ್ಗೆ ಬುಕ್ ನೋಡ್ರಿ ನೀವು.
ಆಯ್ತ್ರ ಅಲ್ರಿ ಡೈರೆಕ್ಟ್ ಅಲ್ರಿ, ಅವ್ರು ಡೈರೆಕ್ಟ್ ಮಾತಾಡ್ತಾರ್ರಿ.
ನಾ ಯಾರು ಬೀಳ್ತೀರಿ ಬೆಳಿಗ್ಗೆ ಬುಕ್ ನೋಡ್ತಾನ.
ಡೈರೆಕ್ಟ್ ಅಲ್ಲ, ನಾನು ಬುಕ್ನಾಗ ತೋರಿಸ್ತೇನೆ ಅಂತಾನಲ್ರಿ,
ಹಾ,
ಭೀಮ ಹಾದ್ರಗಿತ್ತಿ ಮಗ ಇವ ಅಂತ ತೋರ್ಸ್ಬೇಕ.
ತೋರಿಸ್ತಾನೆ. ಹಾ, ಹಾದ್ರ ಹುಟ್ಟಿದ ಮಗನ ಭೀಮಸೇನ ತೋರಿಸ್ತಾನೆ.
ಏ ಹಾದ್ರ ಅನ್ನೋದ ಬ್ಯಾರೆ, ಹಾದ್ರ ಗಿತ್ತಿ ಅನ್ನೋದ ಬ್ಯಾರೆ.
ಉತ್ತರ ಅಲ್ಲಲ್ರಿ, ಉತ್ತರ ಕರ್ನಾಟಕ ಭಾಷೆ ಹಾದ್ರಗಿತ್ತಿ ಮಗನ ಹೌದು.
ಬಾಯ ಉಚ್ಚಿ ಹೋಗಿ ಹೊಡ್ತಾನೆ ಮತ್ತೆ ನಿನ್ನ. ಆದ್ರ ಮಾರಿ ಹಾದ್ರ ಗಿತ್ತಿನ ಬ್ಯಾರೆ.
ಮತ್ ನೀವು ಸುಳೆ ಮಗನ ತೋರ್ಸ್ಬೇಕ
ಏ ನೀ ಅನ್ನೋ ಮಟ್ಟ ನಾ ಅಂದನ ಆತ ಮಸಣಕ್ಕೆ ಎತ್ತಂಗ್ ಹೊಡಿತೀನಿ ನೀನ್ ಎದ್ದು ಬಂದೆ ಅಂದ್ರ.
ಗುರುಗಳೇ. ಅವ ಡೈರೆಕ್ಟ್ ಬೈದಾನ್ರಿ, ನಾ ಡೈರೆಕ್ಟ್ ಬೈದಿಲ್ಲ ಅಲ್ರಿ. ನಾಮಾಯಿಟ್ ಅಂತ ಹೇಳಿದ್ನ ಆಗ್ಲೇ, ನಾಮಾಯಿಟ್ ಅಂತ ಹೇಳಿದ್ನ, ನಾಮಾಯಿಟ್ ಭೀಮಸೇನ ಅಂತ ಹೇಳಿದ್ನ.
ಹಾದ್ರ ಬೇರೆ ಹಾದ್ರ ಗಿತ್ತಿನ ಬೇರೆ, ಎರಡು ವಿಚಾರದದ್ರಾಗ.
ನಾ ಹಾದ್ರಗಿತ್ತಿ ಮಗನ ಬೀರಬಳ್ಳಿ ಗುರುಸಿದ್ದ ಅಂತ ಹೇಳಿದ್ರಿ ಗುರುಗಳೇ.
ಏ ನಿನ್ನ ಮುಕ್ಕಳಿ ಮುಚ್ಚ ಸುಮ್ಮಕೊಂಡ್ರೆ ನೀನ್ ಪಾಳೆ ಇದ್ದ ಹೇಳ, ದಿಮಾಕ್ ಕಡಿಸಿರ್ ಚಂಡ ತಳಗ ಬಂದದ್ ಮತ್ತೆ ಎದ್ದು ಬನ್ನಿ ಅಂದ್ರ ನೀ ಮೈರ್ದಾವ್ ಎಂತ ಭಜನೆ ಮಾಡಾಕ್ ಬಂದಿರನ?
ಈಗ ನೋಡ್ರಿ,
ಭಜನೆ ಬೀಳ್ತೈತಿ ಅಂದ್ರೆ ಏನ್ರ ನ್ಯಾಯ ಅಲ್ಲ. ಮುಂಜಾನೆ ಬುಕ್ ಅಲ್ಲ, ನಿನ್ನ ಕಿವಿ ಮಟ್ಟಿ ಹೊಡೆದು ನಿನ್ನ ಕತ್ಲ ಕೋಣೆ ಒಯ್ಯ ಮಟ್ಟ ಗುರುಸಿದ್ ಬಿಡವಲ್ಲಿವ. ಹಾದರ ಅಂದ್ರ ನನಗ್ ಗೊತ್ತಾಗಲ್ಲನ, ನಾ ಏನ್ ಸಣ್ಣ ಕೂಸಲ್ಲ. ಹಾದ್ರ ಹುಟ್ಟಿದ ಮಗನ ಬ್ಯಾರೆ, ಹಾದ್ರ ಗಿತ್ತಿ ಮಗನ ಬ್ಯಾರೆ. ಇಟ್ಟ ಕೇಳಲಿ.
ನಾ ಏನ್ ಕೇಳ್ತೀನಿ ಈಗ ನಿಮ್ಗೆ,
ನೀ ಯಾವಲೆ ಭಜನೆ ಮಾಡವಲೆ ನೀ?
ಭಕ್ತಿ ಭಜನೆ ಮಾಡ್ತೀರೋ ಏನು ಬೈದಾಡೋದು ಮಾಡ್ತೀರೋ?
ಏನಂತಾನ ಕೇಳ್ಬಿಡ್ರಿ ಅವನ. ಅವ್ನ್ ತಿಂಡಿ ಏನ್ ಆದ್ರ ಹಾಡದಿದ್ರ ಮತ್ ಸುಟ್ಟಿಗೆ ಹೊಡೆದಾಗ ಎಬ್ಬಿಸಿ ಬಿಡ್ತಾನೆ.
ನಾ ಏನಂತೀನಿ, ಬೈದಾಡಿದ್ದಕ್ಕೆ ನೀವು ಬೈದಾಡ್ರಿ, ನೀವು ಬೈದಾಡ್ರಿ, ನಿಮ್ಗಿಬ್ಬರಿಗೆ ಕಾಯಿ ಕೊಟ್ಟು ಹೋಗ್ತೇನೆ ನಾನು.
ಭಜನೆ ಹೆಂಗ್ ಎಬ್ಬಿಸ್ಬೇಕನ್ನೋದು. ಎದಕ್ ಬಂದ್ರಿ ಬಾ,
ಇದಕ್ಕೂ ಚಂದ ಬೈದಾಡ್ಬೇಕು.
ಜನಕ್ ಬೆಲೆ ಕೊಟ್ಟ ಹಾಡವ ಉಚ್ಚುಮೂಳೆ. ನಿನಗೆ ಯಾವ ಕಲಿಸ್ಯಾನ ಭಜನಿ ಇದನ್ನ? ಹಾದರ ಬೇರೆ, ಆದ್ರ ಗಿತ್ತಿನ ಬೇರೆ. ನಿನಗಡ ಮೆಟ್ಟ ಹಿಂಗ್ ಹೊಡೆದ ಕೈ ಬಿಟ್ಬಿಟ್ಟನ ಎಂತ ನೀ ಅಲ್ಲ. ನೀ ಏನ್ ಈಗ ಬಂದೀನಿ, ನಿನ್ನ ಕಲಿಸಿದಂತವನ್ ಕೇಳ ಅವನ ಮತ್ತೆ ಹೆಂಗ ತರಿ ಹಾಡಿ ಕೇಳಿಸಿ ಅನ್ನೋದ. ಯಾವ ಏನಾರ ಭಜನೆ ಬೀಳದ ಟೈಮಕ್ಕ ಏನೇನಾರ ಮಾತಾಡಿ ಬೇದಾಡಿ ಭಜನೆ ಕೆಡಿಸ್ಕೋಬೇಡ ನನ್ನ ಕೂಸ. ನಿನ್ನಂತವ್ರ ತಲಿ ಮ್ಯಾಗ ಬಾಳ ಇಟ್ಟು ಬಂದನಿ ಕಾಲ, ನೀ ನನ್ನ ಎಂತ ಬಾಲ ನೋಡ. ಅಪ್ಪಣೆ ಕೊಟ್ರೆ ನಿನ್ನ ಮತ್ ಧೂಳ್ ದುಮ್ಮಣಕನ ಮತ್ತ.
ಹಾದ್ರ ಹುಟ್ಟಿದ ಮಗನಂತ್ರಿ ಪದ್ಮಪುರಾಣದಾಗಣ.
ನಮ್ಮ ನಾಗರಾಜಣ್ಣ ಕುಂಡ್ರಾಣಿ, ನಮ್ಮ ನಾಗರಾಜನ ಕಂಡ್ರಾಣಿ ಕ್ಯಾಟ್ರಿಂಗ್ ಸರ್ವಿಸ್ ಗಂಜಿಗಟ್ಟಿ ಡಗ್ಗ ಮಾಸ್ತರ ಕಲೆ ಕಂಡ 101 ಕೊಟ್ಟಾರ ಅವ್ರಿಗೆ ಸದಾ ಚಿರಋಣಿ ಅದೇನಾ. ನಮ್ಮ ಪ್ರಕೃತ ಮಂಜುನಾಥ ಕಂಡ್ರಾಣಿ ಕಲೆ ಕಂಡ 50 ಕೊಟ್ಟಾರ ಅವ್ರಿಗೆ ಸದಾ ಚಿರಋಣಿ ಅದೇನಾ. ನನ್ನ ಹೃದಯ ಗೆದ್ದಂತ ನನ್ನ ಸಹೋದರನ ಸಮಾನನ ಆದಂತ ಹೊಟ್ಟಿಲೆ ಹುಟ್ಟಿದವ್ರಿಗಿಂತ ಹೆಚ್ಚಿಗೆ ನಮ್ಮ ಬೆನ್ನ ಹಿಂದೆ ನಿಂತಂತ ಈರಣ್ಣ ವಾಲ್ಮೀಕಿ ಸಾಕಿನ ನಮ್ಮ ಮಾದಾಪುರ ಎನ್ನ ಕಲಿ ಕಂಡ 501 ಕೊಟ್ಟಾರ ಅವ್ರಿಗೆ ಸದಾ ಚಿರಋಣಿ ಅದೇನಾ. ಇವರ ಹೆಸರು ಬ್ಯಾಡ ಮನದೊಳಗ ಸ್ಮರಿಸಿಕೊಂಡ ಎನ್ನ ಅಣ್ಣ ನನಗ ಸನ್ಮಾನ ಮಾಡಿ 101 ಕೊಟ್ಟಾನ ಅವ್ರಿಗೆ ಸದಾ ಚಿರಋಣಿ ಅದೇನಾ.
ಚಾ ತಮ್ಮನವ್ರನ್ನ.
ನೀವು ಹಿಂಗ ಮಾಡೋದ್ರಿಂದ ಮತ್ ನಿಮ್ಮ ಧೂಳ ಹರಿ ಕೈ ಬಿಡುನ ಹಂಗಾಕೈತದ ಏನ? ಹೆಂಗ ನಮಗೂ ಕೊಡ್ತೀರಿ ಚಾನ್ಸ್ ಆಳ್ಯ ಸರ? ನೀವ್ ಹೆಂಗಂತೀರಿ ಹಂಗ? ಯಾಕಂದ್ರ ನನಗೊಂದು ಚಾನ್ಸ್ ಇದನ್ನ ಕೊಡಬೇಕ.
ಏ ತುಕ ಅತ್ಕ ಅಣ್ಣ ಚಾಲ್ ಒಂದು ಟಚ್ ಆಗೈತಿ. ಅವ ಏನ್ ಹಾಡ್ತಾನ ನನ್ಗೊಂದು ಚಾನ್ಸ್ ಕೊಡ್ಬೇಕು.
ಸರ ಮಾತಾಡ್ರಿ, ನೀವು ಮಾತಾಡ್ಲಿಂದ ಇಂಥ ಭಜನೆ ಹಂಗ ಆಗೋದು.
ಕತ್
ಒಬ್ಬನ ಬಾಯಾಗ ಏನ್ ಹೊರಟು ಬರ್ತದ ತರಬೇಕ, ಕಿವಿ ಮಟ್ಟಿ ಹೊಡಿಬೇಕು. ಅಂದಾಗ ಭಜನೆ ನೀಟಾಗಿ ಹೊಕ್ಕಾವು. ಈಗ ನಮ್ಮ ಅಭಿಮಾನಿ ಬಳಗ ನೀ ಹೆಂಗ್ ಆಡಿದ್ವು ಅವ್ನ್ ಹೆಂಗ್ ಬೇಸ್ಕೊಂಡೆ ಅಂತ ನನ್ನ ಕಾಡ್ತಾರ. ನಿಮ್ ಕಡೆ ಇರ್ತೈತೆ ಅದೆಲ್ಲ.
ಈಗ ನಾನು ನಿಮ್ಮಂಗ ಇಲ್ಲಿ ಬರ್ಕೊಳಕ್ ಬಂದೇನಿ.
ಹಾ ಸರ್.
ಯಾಕಂದ್ರ ನೀವು ಗುರುಗಳು, ನೀವು ಗುರುಗಳು, ನಿಮ್ಮ ದೊಡ್ಡ ನಾವಲ್ಲ.
ಏ ನಿಮ್ಮಷ್ಟು ದೊಡ್ಡವ್ರು ನಾವಲ್ರಿ, ನೀವು ತರಬೇಕಂತ ಕೇಳತ್ತ ನಿಮ್ನ.
ನೀವು ನಾನಾ ನಮೂನಿ ರಾಮಾಯಣ ಮಹಾಭಾರತ ಓದಿರ್ತೀರಿ, ನಾವು ನಿಮ್ಮಷ್ಟು ಕಲ್ತಿರಲ್ಲ. ಹಂಗೆ ನಾವು ಅಲ್ಪ ವಿದ್ಯಾದರು ಹಂಗ ಸುಮ್ಮನೆ ಕರ್ಕೊಂಬಂದು ಒಂದು ಮಣ್ಣಿನ ಮೂರ್ತಿ ಮಾಡಿ ಇಟ್ಟಾರ.
ನಾ ಈ ತರ ರಾಮಾಯಣ ಮಹಾಭಾರತ ಓದಿಲ್ರಿ.
ಅದಕ್ಕೆ ಈ ಗಂಜಿಗಟ್ಟಿ ಪ್ಲಾಟಿಂದ ಗುರು ಇವ್ ಏನು ದೈವ ಐತಲ್ಲ, ಅವ್ರು ಏನು ಒಪ್ಪಿಗೆ ಕೊಡ್ತಾರ ಅದ್ರ ಮೇಲೆ ನಿಮ್ ತೀರ್ಮಾನ.
ಹಾ ರೀ, ಹಾ ರೀ. ಏನಂತೀರಿ ದೈವ?
ಹಾಡ್ಲ್ಯಾ? ಹಾ, ಹಿಂಗ ಹೇಳಿದ್ರೆ ಹಾಡ್ತಾನ. ಈಗ ನನಗೆ ಶಬ್ಬಾಷ್ ಅನ್ನೋದ. ಇದಂಗ ಟ್ರೈಲರ್ ಇದೆ, ಪಿಕ್ಚರ್ ಅಭಿ ಬಾಕಿ ಹೈ. ಕೆಟ್ಟ.